ಮಹೇಶ್ ಚಂದ್ರಗಿ ಇವರಿಂದ.
ಅಣ್ಣ ಸಾಡೆ ಫೋಟೋ
ಮಾತಾಡಿದಲ್ಲ. ಪ್ರಥಮವಾಗಿ ರಕ್ಷೇವ ತಾಯಿಯ ಪಾದಗಳ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಇವತ್ತು ರವಿವಾರ ದಿವಸ ನಡೆಯುವಂಥ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ರಕ್ಷಿ ಮತ್ತು ರಕ್ಷಿ ಪ್ಲಾಟದ ಜನರಿಗೆ ಪ್ರಚಾರ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಈ ಬಂದಂಥ ಸಂದರ್ಭದಲ್ಲಿ ಪ್ರಚಾರ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ರಕ್ಷಿ ಹಾಗೂ ಪಾಟ್ ಪ್ಲಾಟ್ ಭಾಗದ ಸಮಸ್ತ ಗುರು ಹಿರಿಯರು, ತಾಯಂದಿರೇ, ಸಹೋದರ ಸ್ನೇಹಿತರು, ಯುವಕ ಮಿತ್ರರೇ, ಈಗಾಗಲೇ ಬಾಳೇಶ ಏನು ವಿಷಯವನ್ನು ಹೇಳ್ಬೇಕಂದ್ರೆ ಅದನ್ನೆಲ್ಲ ಸವಿಸ್ತಾರವಾಗಿ ಹೇಳಿದ. ಅಂದ್ರೆ ನಮ್ಮವರು, ನಮ್ಮದು, ನಮ್ಮ ಜವಾಬ್ದಾರಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ಬದುಕಬೇಕು. ಮತ್ತು ನಮ್ಮನ್ನ ಈ ಹೊಸಬ್ರನ್ನ ಹುಡುಕಾಡಿದ್ವಿ ಅಂದ್ರೆ ನಿಮ್ಮನ್ನು ಮುಖ ಪರಿಚಯ ಆಗಕೂಡದ ನೀವು ಸಾಯ್ತಿರ್ತೀರಿ. ಯಾಕಂದ್ರೆ ಒಂದು ಹತ್ತು ವರ್ಷ ಬೇಕಲ್ಲ ಮುಖ ಪರಿಚಯ ಮಾಡ್ಕೊಳ್ಳೋಣ. ಅಲ್ಲಿ ತನಕ ಬದುಕ್ತೀವೋ ಇಲ್ಲೋ ನಂಗೆ ಗೊತ್ತಿಲ್ಲ. ಈಗ ಹೋಗ್ಬಿಡ್ದ ಮಾರಿಗಳನ್ನ ನಾವು ಕರಿತೀವಿ, ಅದರ ಬದಲಾಗಿ ಸಂಚಾರ ಕರಿತಾನು, ಬಾಳೇಶನ ಕರಿತಾನು, ವಿಠಲ್ ಕರಿತಾನು, ಕೆಮ್ಮಲ್ ಕರಿತಾನು, ರಾಯಪ್ಪನ ಕರಿತಾನು, ಮಯ್ಯಾನ್ ಕರಿತಾನು, ಎಲ್ಲರೂ ಕರ್ ಚಂದ್ರಿಗನ್ ಕರಿತಾನು, ಎಲ್ಲರೂ ಕರ್ಕೊಂತಿರ್ತೀವಿ. ಯಾಕಂದ್ರೆ ಭಾಳ ದಿವಸ ಸಂಬಂಧ. ಈ ನಮ್ಮದು ನಿಂತಾಗ ನೀವು ಬಂದು ನಡೆಸಿದ್ರಿ, ನಿಮ್ಮದು ನಿಂತಾಗ ನಾ ಬಂದು ನಡೆಸಿದ್ರಿ. ಆದ್ರೆ ಯಾರ್ದು ಯಾರು ಕಸ್ಕೊಂಡಿಲ್ಲ, ಯಾರ್ದು ಯಾರು ಇಸ್ಕೊಂಡಿಲ್ಲ. ಮತ್ತು ವ್ಯವಹಾರಿಕವಾಗಿರೋ ಜೀವನ ಐತೆ ನಮ್ಮದು. ನಾವು ಸಂಸ್ಕಾರವಂತರಾಗಿದ್ದೀವಿ, ಸಂಸ್ಕಾರವಂತರಾಗಿ ಬದುಕಿದ್ವಿ. ಈ ಮನ್ಯಾಗ ದೀಪ ಅದಾವು, ಮನ್ಯಾಗ ದೇವ್ರ ಪುರಾಣ ಅಂದ್ರೆ ಪ್ರವಚನ ಪುರಾಣ ಇಂಥವೆಲ್ಲ ಇರ್ತಾವ. ಇಂಥ ಟೈಮ್ದಾಗ ಈಗ ಇಲ್ಲಿ ಮಾತಾ ಕೋಶನೆ ಕುಡಿಸ್ನೆ ಶರೀರ ಕುಡಿಸ್ನೆ ಇದೆಲ್ಲ ಮಾಡಕತ್ರ ಸಂಸ್ಕಾರ ಅನ್ನೋದು ಎಲ್ಲಿ ಹೋಗ್ತೈತಿ?
ಬತ್ತಿ ಬಿದ್ದಾವ್ರಿ ಊರಾಗ ಎಲ್ಲ ಕಡೆ.
ಅದ ರೀ, ಬೈತಿ ಬಿದ್ದಾಗನ ಇಂಥವು ಮಾಡಕತ್ರ. ಆ ಬೈತಿ ಅನ್ನೋದ ಗೊತ್ತಿಲ್ಲ ಅವ್ರಿಗೆ, ದೀಪ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಬೆಂಕಿ ಹತ್ರ ಗೊತ್ತೈತಿ. ನಾವ ನೀವ ಎಲ್ಲಾರ ಮನ್ಯಾಗ ದೀಪ ಹಚ್ಕೋತೇವೆ, ಅವ್ರಿಗೆ ಎಲ್ಲಾರ ಮನೆಗಳೊಳಗೆ ಬೆಂಕಿ ಹಚ್ಕೋತಾರೆ. ಯಾಕಂದ್ರೆ ಬೆಂಕಿ ಅಂತ ಭಾವನಾ ನಮ್ದಿಲ್ಲ, ನಮ್ಮದ ದೀಪದಂತ ಭಾವನಾ ಐತಿ. ಶಾಂತವಾಗಿರ್ತೀವಿ, ನಮ್ಮನ್ನು ನಾವು ಸುಟ್ಕೊಂಡು ಇನ್ನೊಬ್ರಿಗೆ ಬೆಳಕ ಕೊಡ್ತೀವಿ. ಆ ಒಂದು ನಿಟ್ಟಿನಾಗ ಇವತ್ತು ದಿವಸ ನಮ್ಮ ಹುಕ್ಕೇರಿ ತಾಲೂಕು ಇರ್ಬೋದು, ಹುಕ್ಕೇರಿ ತಾಲೂಕಿನ ಜನ ಇರ್ಬೋದು, ಇವತ್ತು ಅವ್ರೇನೋ ವಿಚಾರ ಮಾಡಿ ಉಮೇಶನ ಕತ್ತಿಯವರಿಲ್ಲ, ಇದನ್ನೊಂದು ಕಬ್ಜಾ ತಗೊಂಡ್ರ ವಿಷಯ ಮುಗೀತು ಅನ್ನೋ ಲೆಕ್ಕದಾಗ ಅವ್ರು ಪ್ರಯತ್ನ ಮಾಡಿರ್ಬೇಕು. ಆದ್ರೆ ಉಮೇಶ್ ಕತ್ತಿ ಅಂತವ್ರನ್ನ ಪ್ರತಿ ಒಂದು ಊರಾಗನ ಉಮೇಶ್ ಕತ್ತಿನ ಅದಾನ ಅನ್ನೋದನ್ನ ಇವತ್ತು ದಿವಸ ಎರಡೂವರೆ ತಿಂಗಳು ಆದ್ರೂ ಗೊತ್ತಾಗಿತ್ತು.
ಉಮೇಶ ಕತ್ತಿ ಅನ್ನುವಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನು ಬಿಟ್ಟು ಹೋಗಿರ್ಬೋದು. ಆದ್ರೆ ಪ್ರತಿಯೊಂದು ಹಳ್ಳಿಯಾಗ ಎರಡು ಎರಡೂವರೆ ತಿಂಗಳಾತ ಹಳಬರು ತಿರುಗಾಡ್ದಂಗೆ ಎಲ್ಲ ಊರು ಸುತ್ತಾಕಿರೋ, ಒಂದು ಕೂಸು ಹೋಗಿಲ್ಲ, ಒಬ್ಬ ವ್ಯಕ್ತಿ ಹೋಗಿಲ್ಲ. ಅವಾಗ ಅವ್ರ ಖಾತ್ರಿ ಆತಲ್ಲ, ಉಮೇಶ್ ಕತ್ತಿಯವ್ರು ನಮ್ಮ ನಡು ಇಲ್ಲ. ಖರೇ ಪ್ರತಿಯೊಂದು ಹಳ್ಳಿಯಾಗನ ಉಮೇಶ್ ಕತ್ತಿ ಹಂಗ ವಿಚಾರ ಉಳ್ಳವ್ರ ಜನ ಅದಾರು. ಪ್ರತಿಯೊಬ್ಬರು ಉಮೇಶ್ ಕತ್ತಿ ಹಂಗ ಅವ್ರಿಗೆ ಗೊತ್ತಾದ್ರು ಗೊತ್ತಾದ್ರೂ ಸಹಿತ ಕೊನೆ ಹಂತದ ಹೇಳಿ ಈ ವಯಸ್ಸ ಹೇಳಿದ ರೊಕ್ಕ ರೂಪಾಯಿ ಊಟ ತಿನಸ ಅದನ್ನ ಇದನ್ನ ಮಾಡೋರು ಏನು ಹಜಾರ್ ರೂಪಾಯಿ ಕೊಟ್ರೆ ನಾಳೆ ಒಂದು ಐವತ್ತು ಲಕ್ಷ ರೂಪಾಯಿ ನಿಮ್ಮ ಆಸ್ತಿ ಬರ್ಸೋತಾರು, ಮಣಿ ಬರ್ಸೋತಾರು. ಎರಡು ಸಾವಿರ ಕೊಟ್ರಂದ್ರೆ ಹೊಲನೂ ಬರ್ಸೋತಾರು, ಸಾವಿರ ಕೊಟ್ರೆ ಮಣಿ ಬರ್ಸೋರು, ಎರಡು ಸಾವಿರ ಕೊಟ್ರೆ ಹೊಲ ಬರ್ಸೋತಾರು. ಅದ್ಯಾವ್ದು ಬಗ್ಗೆ ಆಗೈತಿ? ನಮ್ಮ ಇಲ್ಲಿ ತನಕ ರಗಡ ಮಂದಿ ಇವತ್ತು ದಿವಸ ಮಹಾಜನ್ ಶೆಟ್ಟಿ ಭಾಗ ಶಾಸಕರಾಗಿದ್ದಾರೆ, ಎ ಬಿ ದೇಸಾಯಿ ಭಾಗ ಶಾಸಕರಾಗಿದ್ದಾರೆ, ಹೊನ್ನಪ್ಪನ ನೂಲಿ ಭಾಗ ಶಾಸಕರಾಗಿದ್ದಾರೆ, ಇವತ್ತು ಉಮೇಶನ ಕತ್ತಿಯವರು ಈ ಭಾಗ ಶಾಸಕರಾಗಿದ್ದಾರೆ, ರಗಡ ಜನ ಈ ಭಾಗ ಶಾಸಕರಾಗಿದ್ದಾರೆ. ಯಾವ್ದಾರೆ ಊರಾಗ ಒಂದು ಗುಂಟೆ, ಯಾವ್ದಾರ ಒಂದು ಮಣಿ, ಅವರ M L C M L A ಆಗುವುದನ್ನ ಮಣಿ ಹೊಲ ಬರ್ಸ್ಕೊಳಕ್ಕೆ, ಹೊಲ ಮಣಿ ಬರ್ಸ್ಕೊಳ್ಳೋ ಸಲುವಾಗನೇ ಎಮ್ ಎಲ್ ಎ. ಈಗ ನೀವು ಗೋಕಾಕದ ಹೋಗಿ ಬರ್ತೀರಿ, ನಿಮ್ಮ ಪವನರ ಪೈ ಆಧಾರ. ಈ ಗೋಕಾಕದಾಗ ಮೂರು ಮಂದಿ ಎಮ್ ಎಲ್ ಎ ಆದವರು, ಒಬ್ಬ ಎಮ್ ಎಲ್ ಸಿ, ಒಂದು ಎಂ ಪಿ, ಐದು ಮಂದಿ ಇದ್ರೆ ಗೋಕಾಕದಾಗ ಇನ್ನೇ ಎರಡು ಧೂಳು ಹೇಳ್ತೈತಿ.
ಎಂ ಪಿ ಬರ್ತಿರ್ಕಿಲ್ರಿ ಸಾವ್ಕಾರ.
ಅದು ಬಿಡು,
ಸರ್ ಸರ್ ನಿಮ್ಗೆ
ಬಿಲ್ದಾರ್ ಕೈಗೆ ಅದು ಬರ್ತದ.
ನಾನು ಎಲ್ಲಾರ್ಕಾಗ ನಾವು ಬಿಳ್ಳಾರ್ಕ ಅದರ ವಿಷಯ ಮುಗ್ದೈತಿ.
ಎತ್ಕೊಂಡ್ ತರ್ತಿದ್ದೇವ್ರಿ
ಈಗ ಐತದ ಹೇಳಾಕತ್ತ
ಅಲ್ಲೇ ಹೋಗಿ ಡಿಕ್ಕಂಡ್ರಲ್ಲ ಅವ.
ಸರ್. ನಮ್ಗೆ ಎಬ್ರಟ್ಟೆ ಅವ್ರಿ ನಮ್ರಿ ಅಲ್ಲಿ ಎತ್ತು ತರ್ತಿದ್ದೇವ್ರಿ ನಿಮ್ಮನ್ನ ಸರ್.
ಇವತ್ತು
ಅಲ್ಲೇ ಅಲ್ಲೇ ಹೋಗಿ ಡಿಕ್ಕಂಡ್ರಲ್ಲ.
ಇವತ್ತು ಇಷ್ಟು ಜನ ಅದ ಗೋಕಾಕದಾಗ ಪಟ್ಟಿ ಅಂಗಡಿ ಹಪ್ತ, ಡಾಕ್ಟ್ರಿಗೆ ಹಪ್ತ, ಬಂಗಾರ ಅಂಗಡಿ ಹಪ್ತ, ಅರಿವಿ ಅಂಗಡಿ ಹಪ್ತ, ಕಿರಾಣಿ ಅಂಗಡಿ ಹಪ್ತ, ಟಮ್ ಟಮ್ ಹಪ್ತ, ಕ್ರೂಸರ್ ಹಪ್ತ, ಎಲ್ಲ ಕಡೆನೂ ಹಪ್ತ. ಮೊನ್ನೆ ದ್ಯಾಮೋನ್ ಜಾತ್ರೆ ಆದ್ರೆ ಮಾ ದ್ಯಾಮೋನ್ ಜಾತ್ರೆ ಆದ್ರೆ ಅವ್ರ ಫೋಟೋ ಇದ್ರನ್ನ ಅಲ್ಲಿ ಬ್ಯಾನರ್ ಹಾಕೋದು.
ಹ್ಮ್ ಹ್ಮ್
ಯಾಕ ನಾವೇ ನಾವೇನು ಭಕ್ತರಲ್ಲ ನಾವ. ಈಗ ನಮ್ಮೂರಾಗ ನಿಮ್ಮೂರಾಗ ನಮ್ಮ ಫೋಟೋ ಹಾಕದ್ ಯಾವಾಗ ಹೇಳಿದೆವು? ಯಾರು ಹೇಳಿದಾರು? ನನ್ನ ಮಕ್ಳು ಹೇಳಿದಾರು, ಎ ಬಿ ಪಾಟೀಲ್ ಹೇಳಿದಾರು, ಅವ್ರ ಮಕ್ಳು ಹೇಳಿದಾರು. ನಮ್ಮ ದಗದಲ್ಲ, ನಿಮ್ಮ ಊರ ನಿಮ್ಮ ಚಂದ, ನಿಮ್ಮ ಜಾತ್ರೆ ನೀವು ಚಂದಾಗಿ ಮಾಡೋದು. ನೀವು ಕರೆದ್ರೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋದು. ಇಲ್ಲಪ್ಪ ಅಂದ್ರೆ ಎಲ್ಲ ಲೈಟ್ ಬೇಕಾದ್ರೆ ಲೈಟ, ನೀರು ಬೇಕಾದ್ರೆ ನೀರ, ಮತ್ತೇನು ವ್ಯವಸ್ಥೆ ಬೇಕು ಹೇಳ್ರು ವ್ಯವಸ್ಥೆ ಆಟ ಮಾಡೋದು. ನಮ್ಮ ಧರ್ಮ ಐತಿ ಅಟ್ ಮಾಡ್ತೀವಿ. ಕರೆದ್ರೆ ಹೋಗಿ ನಿಮ್ಮ ಜೋಡಿ ಜಾತ್ರೆ ಒಂದು ಹತ್ತು ಮಿನಿಟ್ ಕೂತ್ ದೇವ್ರ ದರ್ಶನ ತೊಗೊಂಡು ಬರ್ತೀವಿ. ಮತ್ತು ಇವೆಲ್ಲ ಒಂದು ವ್ಯವಸ್ಥೆ ಬಿಟ್ಟ ಬೋರ್ಡ್ದಾಗ ನಮ್ಮ ಫೋಟೋ ಇರ್ಬೇಕು ಅಂದ್ರನ ನಿಮ್ಮ ಬ್ಯಾನರ್.
ಮತ್ತು ಭಂಡಾರ ನಮ್ಮ ಅಂಗಡಿಯಾಗ ತಗೋಬೇಕು.
ಸರ್ ಏನ್
ಇಡೀ ಗೋಕಾಕ್ ಗೋಕಾಕ್ ತಾಲೂಕಿನ್ಯಾಗ ಭಂಡಾರ ಅವ್ರ ಕಡೆನೇ ತಗೋಬೇಕು, ಬೇರೆಯವ್ರ ಕಡೆ ತಗೊಳಂಗಿಲ್ಲ.
ನಾವು ರಾಶಿ ಮಾಡಕ್ ಬಂದಿದ್ದೀವಿ, ರಾಶಿ ಕುಡಿ.
ಮತ್ತೆ ಇಂಥ ಈ ದುರದೃಷ್ಟ ಬ್ರಿಟಿಷರ ಚಲೋ ಐತ್ಲ ಅದು. ಅವ್ನ ಅದ್ರ ಮ್ಯಾಗಿನವ್ರು ಬಂದಂಗ ಆತಿವ್ರ. ಅದಕ್ಕೆ ಇವತ್ತು ಈ ಚುನಾವಣೆಯಲ್ಲೇ ಮಗಲ ಮುರಿಬೇಕಾಗಿತ್ತು. ಮಗಲ ಮುರಿಲ್ಲ ಇನ್ನೇ ಏರಿ ಬರ್ತಾ ಏರಿ ಬರ್ತಾ ಅಂದ್ರೆ ಇನ್ನ ಹೊಲ ಮಣಿ ಬರ್ಸ್ಕೊಳೋದು ನಿಮ್ಗೆ ಗೊತ್ತಿಲ್ಲ. ಇನ್ನ ಗೋಕಾಕ್ ತಾಲೂಕದಾಗ ಅರವಾಯಿ ಕ್ಷೇತ್ರ ಇರ್ಬೋದು, ಯಮಕನಮರಡಿ ಕ್ಷೇತ್ರ ಇರ್ಬೋದು, ಗೋಕಾಕ್ ಕ್ಷೇತ್ರ ಇರ್ಬೋದು, ಅಲ್ಲಿ ಎಷ್ಟು ಮಂದಿ ಬರ್ಸ್ಕೊಂಡಿದಾರ, ಏನ್ ಮಾಡಿದಾರ ಲೆಕ್ಕಿಲ್ಲ. ಅದಕ್ಕೆ ಮೈ ನಾವು ಲೆಕ್ಕಪ್ಪ ಹೇಳಿದವ, ಜಮೀನ್ ಎಷ್ಟೈತಿ ಅನ್ನೋದು ನನಗೆ ಲೆಕ್ಕ ಇಲ್ಲ. ತಾವು ಲೆಕ್ಕ ಯಾರಿಗಿರ್ತೈತಿ? ಖರೀದಿ ಖರೀದಿ ತಗೊಂಡ್ರ, ಸಾಲ ಮಾಡಿ ತಗೊಂಡ್ರ, ಬಂಗಾರ ಮಾಡಿ ತಗೊಂಡ್ರ, ದಸ್ತ್ ಮಾಡ್ರ, ಕರಾರ್ ಪತ್ರ ಮಾಡ್ರ ಅವ್ರಿಗೆ ಗೊತ್ತದ, ಅವ್ರಿಗೆ ಗೊತ್ತದ.
ತಾನೇ ಗೊತ್ತಿರ್ತೈತ್ರಿ ಅದು.
ಇಲ್ಲಿ ಖರೀದಿನೂ ಇಲ್ಲ, ದಸ್ತು ಇಲ್ಲ, ಕರಾರ್ ಪತ್ರ ಇಲ್ಲ, ಕೊಂಡು ತಗೊಂಡುದಿಲ್ಲ. ಮುಂಜಾನೆ ಗಳೆ ಹೈತಾರ, ಒಟ್ಟು ಚಂತಾಗ ಇಲ್ದಾಗ ಹೋಗ್ತದೆ, ಹಂಗ ಗಳೆ ಹೈಬಿಡ್ತಾರ.
ಇಲ್ಲ ಇಲ್ಲ ಅದು.
ನಾವು ತಪ್ಪಂದಿಲ್ಲ, ಅವ್ ತಪ್ಪು ಹೇಳಿದ ಪಾಪ, ಅವ ಇದ್ದದ್ದು ಕರೆಕ್ಟ್ ಹೇಳಿದ. ಇದ್ದದ್ದು ಏನ್ ಹೇಳಿದಾನು, ನಂಗೆ ಲೆಕ್ಕ ಇಲ್ಲಪ್ಪ, ನಮ್ಮ ಜಮೀನು ಎಟ್ಟೈತಿ ನಮ್ಗೆ ಲೆಕ್ಕ ಇಲ್ಲ. ಯಾಕಂದ್ರೆ ಯಾವ್ಯಾವ ಊರಾಗ ಯಾವ ಹೊಡೆದಾರ ಪಾಪ ಅವಂಗಾರ ಹೆಂಗೆ ಲೆಕ್ಕ ಬೇಕ, ಲೆಕ್ಕಿಲ್ಲ, ಅವ ಬರೋಬ್ರು ಹೇಳಿದಾನು.
ಅವ್ನು
ಅದ್ರ ಸಲುವಾಗಿ ನಾವು ಆ ಸಂಸ್ಕಾರದಾಗ ಬೆಳೆದಿಲ್ಲ. ಮತ್ತೆ ಈಗ ದೀಪ ಇದ್ದಂಥ ಸಂದರ್ಭದಲ್ಲಿ ಹಾತ ಕಡಿಸುವಂತ ಸ್ವಭಾವ ಇದ್ದ ಮಂದಿ, ಸೆರೆ ಕೊಡಿಸುವಂತ ಸ್ವಭಾವದ ಮಂದಿ ಈಗ ನಾಳೆ ನಮ್ಮಲ್ಲಿ ಒಂದ್ ವೇಳೆ ಬಂದ್ರಂದ್ರ ನಮ್ಮ ಮಗಲ ಮುರಿಯಾಕ ನಿಲ್ತಾರ.
ಏ ಅದಂತೂ ಅಲ್ಲ ಬಿಡಿ ಸರ್, ಏನಾದ ವ್ಯವಹಾರ ಅಲ್ರಿ ಅದು. ಹೌದು,
ಅದಕ್ಕಿಂತ ಮೊದಲು ನಮ್ಮ ತಾಲೂಕಿನಿಂದ ನಾವು ಅವ್ರನ್ನ ಹೊರಗೆ ಹಂಗೆ ಹಾಕ್ಸ್ಬೇಕು ಅನ್ನೋದು ಈ ಚುನಾವಣೆಯಾಗ ತಾವೆಲ್ಲ ಸರ್ಸಾರ ಒಂದು ಎರಡೂವರೆ ನೂರು ಮತ ಅದಾವ ನಿಮ್ಮಲ್ಲಿ. ಎರಡೂವರೆ ನೂರದಾಗ ಮ್ಯಾಕ್ಸಿಮಮ್ ಸವಾ ಎರಡು ನೂರಕ್ಕಿಂತ ಹೆಚ್ಚು ನಮ್ಮ ಬರುವಂಗ ನೀವು ಪ್ರಯತ್ನ ಮಾಡೋದ್ರ ಮುಖಾಂತರ ಮತ್ತು ಎಲ್ಲರಿಗೂ ತಾವು ತಿಳಿಸಿ ಹೇಳ್ಬೇಕು. ತಿಳಿಸಿ ಹೇಳಿ ಹೆಚ್ಚಿನ ಪ್ರಮಾಣದಾಗ ಮತದಾನ ಮಾಡ್ತೀರಿ. ಅತಿ ಹೆಚ್ಚಿನ ಮತ ನಮ್ಮ ಸ್ವಾಭಿಮಾನಿ ಪಕ್ಷಕ್ಕೆ ಬರುವಂಥ ನಿಟ್ಟಿನಲ್ಲಿ ತಾವೆಲ್ಲ ಪ್ರಯತ್ನ ಮಾಡ್ರಿ ಅನ್ನುವಂಥ ವಿನಂತಿಯನ್ನು ಮಾಡ್ಕೋತ, ಮತ್ತು ರೊಕ್ಕ ಪಕ್ಕ ಕೇಳ್ತಾರ, ಹಜಾರ್ ಕೊಟ್ರ ಮಣಿ ಬರ್ಸ್ಕೊತಾರು, ಎರಡು ಸಾವಿರ ಕೊಟ್ರ ಹೊಲ ಬರ್ಸ್ಕೊತಾರ.
ಕರೆ ಕರೆ ಬಿಡ್ರಿ, ಯಾರ್ದು ಏನು ರೊಕ್ಕದ ಏನು ಅವಶ್ಯಕತೆ
ಮತ್ತು ಅದನ್ನ ನೀವು ತಗೊಂಡ ನೀವು ತಗೊಂಡದ್ ಭೋಗಿಸ್ತಾನಂದ್ರೆ ನಾನು ಏನು ಬೇಡ ನಾವಲ್ಲ, ಹೋಗಿ ಹೋಗಿ ಚಕಡಿ ಹೋಗಿ ಹೊಡಿ ಚಕಡಿ ಅನ್ನ.
ಇಲ್ಲ ಇಲ್ಲ
ಅದಕ್ಕಾದ್ರೂ ನಮ್ಗೆ ಯಾರು ಪಾಪಿ ಹಣ ಪ್ರಾಯಶ್ಚಿತ್ತ. ಈಗ ನಾಯಿ ಹಾಲಪ್ಪ, ನಾಯಿ ಹಾಲು ನಾಯಿಯ ಮೊಲೆಗಲ್ಲದೆ ಸತ್ಪಾತ್ರಕ್ಕೆ ಸಲ್ಲದೆ ಯಾತ ಅನ್ನೋ ಮಾತನ್ನು ಹೇಳ್ತಾನೆ. ಈಗ ನಾಯಿ ಹಾಲ ಎಮ್ಮೆ ಹಿಂಡ್ಲಿಲ್ಲ ಅಂದ್ರೆ ನಾಯಿ ಹಿಂಡಿ ಕುಡಿತೇವ? ಆ ಹಂಗೈತಿ ಅದು. ಈಗ ಎಮ್ಮೆ ಹಿಂಡ್ಲಿಲ್ಲ ಅಂದ್ರೆ ನಾಯಿ ಹಿಂಡ ಹಿಂಡಾಕ್ ಬರ್ತೈತೆ, ಖರೆ ಹಿಂಡಾಕ್ ಬರ್ತೈತೆ, ಖರೆ ಕುಡಿಯಾಕ ಬರೋದಿಲ್ಲ ಅದು. ಹಾ, ಅದ್ರ ಸಲುವಾಗಿ ಅದು ಅನ್ಯಾಯ ಧನ, ಪಾಪಿ ಹಣ, ಪಾಪಿ ಹಣ ಪ್ರಾಯಶ್ಚಿತ್ತಕ್ಕೆ ಹೋಗುದ.
ಇದ್ದಾಗ ಇವತ್ತು ಉಪಯೋಗ ಬರೋದಿಲ್ಲ, ಪ್ರಾಯಶ್ಚಿತ್ತ ಹೋಗ್ತೈತಿ. ಅದಕ್ಕೆ ರೊಕ್ಕದ ಬಗ್ಗೆ ನೋಡಬೇಡ್ರಿ. ನಮ್ಮ ಕ್ಷೇತ್ರ, ನಮ್ಮ ತಾಲೂಕ, ನಮ್ಮ ಸಂಘ ಸಂಸ್ಥೆಗಳ ನಾವು ವ್ಯವಸ್ಥಿತವಾಗಿರಬೇಕು. ಇದೇ ನಾವು ಹೇಳಿದವ ಮನಿ ವಾಸ್ತುಕ್ ಶಾಂತಿ ಇತ್ತವ ಮಗನ ಬೆದ್ದ ನಾವು ಎರಡು ದಿನ ಮೊದ್ಲೇ ಕೇಳಿದ್ರು ಮಗನ ಇವತ್ತು ಹೇಳಾಗೈತಿ ಅಂತ ರವಿವಾರ ಇತ್ತು ಮತ್ತು ಆತ್ ಮತ್ತೆ ನೇಮ್ಯಾಗ ಫೋನ್ ಹಚ್ಚಿ ಒದರಾಡಿ ಲಘುಮಾಯಿ ಮಾಮ ಮಗನ ಇದನ್ನ ಓಪನಿಂಗ್ ಐತಿ ಮತ್ತು ಅದನ್ನ ಮೊಮ್ಮಗನ ಓಪನಿಂಗ್ ಐತಿ, ಒಂದು ಟಿ ಸಿ ಒಂದು ಕುಣಿಸಿ ಲೈಟ್ ಹಚ್ಚು ಅಂತ ಹೇಳಿದ್ರು, ಹಚ್ಚಿ ಕೊಟ್ಟಿವು. ಅದು ರವಿವಾರ ಇತ್ತು ಕಾಣ್ತೈತಿ, ರವಿವಾರ ಇತ್ತು ಮಾಡಿ ಕೊಟ್ಟಿವು.
ಹೌದು.
ಅಂದ್ರೆ ನಮ್ಮವರ ನಮ್ಮವರ ತಮ್ಮವರ ಅನ್ನೋದು ಭಾವನೆ ಐತಿ. ಇದನ್ನ ಭಾವನೆ ಇಟ್ಕೊಂಡು ಎಲ್ಲರೂ ಲಿಂಗಾಯತರಾಗಲಿ, ಕುರುಬರಾಗಲಿ, ಹಣಬರಾಗಲಿ ಎಲ್ಲರೂ ಒಂದು ಬಿಟ್ಟಿಗೆ ಗಚ್ಚಿ ಮಾಡ್ಕೋರಿ. ಹಳಿವಾಗಿದ್ದು ಆಗಿದ್ದು ಆಗಿ ಹೋಗಿದಾವ. ಇನ್ನು ಅವನು ಒಟ್ಟ ಮರೀರಿ. ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಇರೋದು ಮುಖಾಂತರ ಊರು ಬೆಳಿಬೇಕು, ನೀವು ಬೆಳಿಬೇಕು, ನಿಮ್ಮ ಮನೆಗಳು ಬೆಳಿಬೇಕು, ನಿಮ್ಮ ಮಕ್ಕಳು ಕಲಿಬೇಕು, ನಿಮ್ಮ ಮಕ್ಕಳು ಸಹಿತ ಕಲಿತು ದೊಡ್ಡವರಾಗಬೇಕು. ಅದ್ರ ಸಲುವಾಗಿ ಮತ್ತೆ ನನಗೇನು ಕೆಲಸ ಮಾಡ್ತಾರೆ ಹೇಳ್ರಿ, ನಾ ಮಾಡ್ತಾನು. ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಂತ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಎರಡು ಮಾತುಗಳನ್ನು.
ರಮೇಶನ ಕತ್ತಿ ಅವ್ರಿಗೆ, ರಮೇಶನ ಕತ್ತಿ ಅವ್ರಿಗೆ.